ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ವಿಶೇಷ ವಿಡಿಯೋಗೆ ಸ್ವಾಗತ. ವಿಡಿಯೋವನ್ನು ಪೂರ್ತಿ ನೋಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಆಚರಿಸಲಾಗ್ತಕ್ಕಂಥ ಸಂಕಷ್ಟಗಳಲ್ಲಿ ಚೈತ್ರ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯಂದು ಆಚರಿಸಲಾಗುವ ಸಂಕಷ್ಟ ಚತುರ್ಥಿಯನ್ನು ಪ್ರಾರಂಭದ ಸಂಕಷ್ಟಿಯನ್ನಾಗಿ ನಾವು ಆಚರಿಸ್ತೇವೆ. ಇದನ್ನು ವಿಕಟ ಸಂಕಷ್ಟ ಚತುರ್ಥಿ ಅಂತ ಕರಿತೇವೆ. ಇದು ಪ್ರಾರಂಭ ಆಗ್ತಕ್ಕಂಥದ್ದು ಚೈತ್ರ ಮಾಸದಲ್ಲಿ. ಈ ದಿನದಂದು ಗಣೇಶನನ್ನ ವಿಶೇಷವಾದಂತಹ ವಿಧಿವಿಧಾನದಿಂದ ಪೂಜಿಸೋದ್ರಿಂದ ಗಣೇಶನ ವಿಶೇಷ ಅನುಗ್ರಹವನ್ನು ಪಡ್ಕೊಳ್ಬೋದು. ಹಾಗೂ ನಾವು ಜೀವನದಲ್ಲಿ ಏನೆಲ್ಲ ಅನುಭವಿಸ್ಬೇಕು ಅಂತ ಇದೀವೋ, ಏನೆಲ್ಲ ಪಡಿಬೇಕು ಅಂತಿದೀವೋ ಅವನ್ನೆಲ್ಲ ಪಡೀಲಿಕ್ಕೆ ಹಾಗೂ ನಾವೇನೆಲ್ಲ ನಷ್ಟಗಳನ್ನು ತೊಂದರೆಗಳನ್ನು ಅನುಭವಿಸ್ತಿದೀವೋ ಅವುಗಳೆಲ್ಲದೂ ಪರಿಹಾರವಾಗಲಿಕ್ಕೆ ಇದು ತುಂಬ ಸಹಕಾರಿ ಆಗುತ್ತೆ ಅಂತ ನಂಬ್ತಾರೆ ಜನರು. ಇದರೊಂದಿಗೆ ಕುಟುಂಬದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಉಂಟಾಗುತ್ತೆ ಅಂತ ಹೇಳ್ತಾರೆ. ನಾರದ ಪುರಾಣದ ಪ್ರಕಾರ ಮನಸ್ಸಿನ ಅಧಿಪತಿಯಾದಂತಹ ಚಂದ್ರ ಹಾಗೂ ಗಣಪತಿಯ ಜೊತೆಗೆ ಬಿಡಿಸಲಾರದ ನಂಟು, ಚಂದ್ರನಿಗೂ ಗಣಪತಿಗೂ ಒಂದು ಬಿಡಿಸಲಾರದ ನಂಟು. ಈ ರೀತಿಯಲ್ಲಿ ಮನಸ್ಸಿನ ಅಧಿಪತಿಯಾದ ಚಂದ್ರ ಮತ್ತು ಬುದ್ಧಿಯ ಅಧಿಪತಿಯಾದ ಗಣೇಶ, ಈ ಸಂಯೋಜನೆಯ ಪರಿಣಾಮವಾಗಿ ಈ ಚತುರ್ಥಿ ಉಪವಾಸವನ್ನು ಆಚರಿಸೋದ್ರಿಂದ ಮಾನಸಿಕ ಶಾಂತಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ, ಜೀವನದಲ್ಲಿ ಹಾಗೂ ಕೆಲಸದಲ್ಲಿ ಎಲ್ಲ ಕೆಲಸದಲ್ಲೂ ಯಶಸ್ಸು ಸಿಗುತ್ತೆ, ಮಾನ ಪ್ರಾರ್ಥನೆ ಪ್ರತಿಷ್ಠೆಗಳು ಹೆಚ್ಚಾಗುತ್ತೆ. ಇದನ್ನು ಈ ದಿನದಿಂದ ಮಾಡ್ತಕ್ಕಂಥ ಉಪವಾಸದಿಂದ ಆರೋಗ್ಯ ವೃದ್ಧಿ ಆಗುತ್ತೆ, ವರ್ಷವಿಡೀ ಸಂತೋಷ, ಸಮೃದ್ಧಿ ಮತ್ತು ಕುಟುಂಬದ ಅಭಿವೃದ್ಧಿಗೆ ಸಹಾಯ ಆಗುತ್ತೆ ಅಂತ ನಂಬ್ತಾರೆ. ಇದನ್ನ ಶ್ರದ್ಧಾ ಭಕ್ತಿಯಿಂದ ಮಾಡಿದರೆ ಮಾತ್ರ ಎಲ್ಲ ಫಲಗಳು ದೊರೆಯೋದು ನಿಶ್ಚಿತ. ಹಾಗಾದ್ರೆ ಈ ವಿಕಟ ಸಂಕಷ್ಟ ಚತುರ್ಥಿ ಮಹತ್ವ ಏನು, ಇದನ್ನು ಮಾಡಿದರೆ ನಮ್ಗೆ ಯಾವ ಫಲ ಸಿಗುತ್ತೆ ಅನ್ನೋದನ್ನ ನೋಡೋದಾದ್ರೆ, ಈಗಾಗಲೇ ಹೇಳಿರೋ ಹಾಗೆ ಹಿಂದೂ ಧರ್ಮದಲ್ಲಿ ಸಂಕಷ್ಟ ಚತುರ್ಥಿ ಉಪವಾಸ ವ್ರತನ ಬಹಳ ಮುಖ್ಯ ಅಂತ ನಾವು ಪರಿಗಣಿಸ್ತೀವಿ. ಸಂಕಷ್ಟ ಚತುರ್ಥಿಯ ದಿನದಂದು ಗಣೇಶನನ್ನು ಪೂಜಿಸಿ ಎಲ್ಲ ತೊಂದರೆಗಳಿಂದ ಮುಕ್ತಿಯನ್ನು ಪಡಿತೀವಿ, ಉಪವಾಸವನ್ನು ಮಾಡಿ ಆರೋಗ್ಯ ಭಾಗ್ಯವನ್ನು ಪಡಿತೀವಿ, ಮಾನಸಿಕವಾಗಿ ದೈಹಿಕವಾಗಿ ಎಲ್ಲ ರೀತಿಯ ತೊಂದರೆಗಳಿಗೂ ಸಹ ಮುಕ್ತಿ ದೊರೆಯುತ್ತೆ. ಇದೆಲ್ಲವೂ ಸಹ ನಾವು ಹಿಂದಿನ ವಿಡಿಯೋಗಳಲ್ಲಿ ತಿಳ್ಕೊಂಡಿದ್ದೀವಲ್ವ. ಇದೇ ರೀತಿಯಲ್ಲಿ ಗಣೇಶನ್ ತನ್ನ ಎಲ್ಲ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸ್ತಾನೆ. ಈ ರೀತಿ ಚಂದ್ರನನ್ನು ಪೂಜಿಸುವುದರಿಂದ, ಶಾಸ್ತ್ರಬದ್ಧವಾಗಿ ಪೂಜಾ ವಿಚಾರಗಳನ್ನು ನಡೆಸೋದ್ರಿಂದ ಧಾರ್ಮಿಕವಾಗಿ ನಾವು ಚಂದ್ರದೋಷ ನಿವಾರಣೆಯನ್ನ ಮಾಡ್ಕೊಳ್ಬಹುದು, ಮಾನಸಿಕ ನೆಮ್ಮದಿ ದೊರೆಯುತ್ತೆ. ಈ ದಿನದ ಪೂಜಾ ವಿಧಾನ ನಾವು ತಿಳ್ಕೊಳ್ಳೋದಾದ್ರೆ, ಈ ದಿನ ಮಂಗಳಕರ ಸಮಯದಲ್ಲಿ ಗಣೇಶನ ವಿಗ್ರಹವನ್ನ ಪಂಚಾಮೃತದಿಂದ ಅಭಿಷೇಕ ಮಾಡಬೇಕು. ಸಿಂಧೂರ, ಗರಿಕೆ, ಗಂಧ, ಅಕ್ಷತೆ, ಪರಿಮಳಯುಕ್ತ ಹೂವುಗಳು, ಪವಿತ್ರ ದಾರ, ವೀಳ್ಯದೆಲೆ ಮತ್ತು ಆಯಾ ಋತುಮಾನಕ್ಕೆ ದೊರೆಯುವ ಹಣ್ಣುಗಳನ್ನು ಅರ್ಪಿಸಬೇಕು. ಯಾವ ಕಾರಣಕ್ಕೂ ಗಣಪತಿಗೆ ತುಳಸಿಯನ್ನ ಅರ್ಪಿಸಬಾರ್ದು. ಪೂಜೆಯ ಸಮಯದಲ್ಲಿ ಗಣಪತಿಯ ವಿಗ್ರಹ ಇಲ್ಲದೇ ಇದ್ರೆ ಇಡೀ ವೀಳ್ಯದೆಲೆಯ ವೀಳ್ಯದೆಲೆಯನ್ನ ಗಣ ಗಣಪತಿ ಅಂತ ಪರಿಗಣಿಸಿ ಅದನ್ನು ಸಹ ಪೂಜಿಸ್ಬೋದು. ಇಲ್ಲವೇ ಮಾಮೂಲಿಯಾಗಿ ನಾವು ಗಣಪತಿಯನ್ನ ಸಗಣಿಯ ಮೇಲೆ ಆರಾಧಿಸಿ, ಸಗಣಿಯ ಮೇಲೆ ಆಹ್ವಾನಿಸಿ ಅದನ್ನು ಆರಾಧಿಸ್ತೀವಲ್ಲ, ಆ ರೀತಿಯಲ್ಲೂ ನಾವು ಮಾಡ್ಬೋದು. ನಂತರ ಗಣೇಶನಿಗೆ ಗರಿಕೆ ಹುಲ್ಲುಗಳನ್ನು ಅರ್ಪಿಸಬೇಕು. ಗರಿಕೆ ಹುಲ್ಲಿನ ಅರ್ಪಣೆ ಆದ ನಂತರದಲ್ಲಿ ಮೋದಕವನ್ನು ಅರ್ಪಿಸ್ತಾರೆ.
ದೀಪ ಹಾಗೂ ಧೂಪದಿಂದ ಕೊನೆಯಲ್ಲಿ ಆರತಿಯನ್ನು ಮಾಡಬೇಕು. ಈ ಸಂಜೆಯ ವೇಳೆಯ ಪೂಜೆಯ ನಂತರದಲ್ಲಿ ಪ್ರಸಾದ ವಿನಿಯೋಗವನ್ನು ಭಕ್ತಾದಿಗಳಿಗೆ ಮಾಡಿ ನಂತರದಲ್ಲಿ ಚಂದ್ರ ದರ್ಶನವನ್ನು ಮಾಡಿದರೆ ಮಾತ್ರ ಸಂಕಷ್ಟಿ ಚತುರ್ಥಿಯ ವ್ರತವು ಪೂರ್ಣ ಆದಂತೆ. ವಿಕಟ ಸಂಕಷ್ಟಹರ ಚತುರ್ಥಿಯ ಪೂಜಾ ಸಮಯದಲ್ಲಿ ಹಾಗೂ ಉಪವಾಸದ ವೇಳೆಯಲ್ಲಿ ಇಡೀ ದಿನದಲ್ಲಿ ನಾವು ಯಾವ ಮಂತ್ರವನ್ನು ಪಠಿಸಬೇಕು ಅನ್ನೋದನ್ನು ನೋಡೋದಾದರೆ, ಶ್ರೀ ಗಣೇಶಾಯ ನಮಃ, ಓಂ ಗಂ ಗಣಪತಿಯೇ ನಮಃ, ಓಂ ವಕ್ರತುಂಡ ಹುಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ನಮೋ ಹೇರಂಬ ಮದ ಮೋಹಿತ ಮಮ ಸಂಕಟ ನಿವಾರಯ ನಿವಾರಯ ಸ್ವಾಹ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಈ ಮಂತ್ರವನ್ನು ಪಠಿಸಿ ಪೂಜಾ ಕಾರ್ಯವನ್ನು ನಾವು ಪೂರ್ಣಗೊಳಿಸಿ ನಂತರದಲ್ಲಿ ಚಂದ್ರದರ್ಶನವನ್ನು ಮಾಡಿದಾಗ ಸಂಕಷ್ಟ ಚತುರ್ಥಿಯ ವ್ರತ ವ್ರತವು ಸಂಪೂರ್ಣವಾಗಿರುತ್ತೆ. ಇದರ ಸಂಪೂರ್ಣ ಫಲವೂ ಸಹ ಅದನ್ನು ಮಾಡಿದವರಿಗೆ ಸಿಗುತ್ತೆ. ಸಂಕಷ್ಟ ಚತುರ್ಥಿಯ ಸಮಯದಲ್ಲಿ ಕೆಲವಷ್ಟು ನಾವು ಎಚ್ಚರಿಕೆಗಳನ್ನು ಸಹ ಅನುಸರಿಸಬೇಕಾಗುತ್ತೆ. ಈ ಸಂಕಷ್ಟ ಚತುರ್ಥಿಯ ಸಮಯದಲ್ಲಿ ಯಾವುದೇ ವ್ಯಕ್ತಿ ನೀಲಿ ಅಥವಾ ಕಪ್ಪು ಬಣ್ಣದ ಬಟ್ಟೆಗಳನ್ನು ಧರಿಸಲೇಬಾರದು ಅಂತ ಹೇಳ್ತಾರೆ. ವ್ಯಕ್ತಿಗಳು ಪೂಜೆ ಸಮಯದಲ್ಲಿ ಕೆಂಪು ಅಥವಾ ಹಳದಿ ಬಣ್ಣದ ಬಟ್ಟೆಗಳನ್ನು ಮಾತ್ರ ಧರಿಸಿ ಮಂಗಳಕರವಾಗಿ ಪೂಜೆಯನ್ನು ಮಾಡಬೇಕು ಅಂತ ಆಶಿಸಲಾಗಿದೆ. ಮಂಗಳಕರವಾಗಿ ಗಣೇಶನನ್ನು ನಾವು ಆರಾಧಿಸಬೇಕಾಗುತ್ತೆ. ಗಣಪತಿಯನ್ನು ಪೂರ್ವ ಅಥವಾ ಉತ್ತರಕ್ಕೆ ಮುಖ ಮಾಡಿ ಪೂಜಿಸುವುದು ತುಂಬ ಲಾಭದಾಯಕ ಅಂತಲೂ ಸಹ ಹೇಳ್ತಾರೆ. ಎಲ್ಲ ಸಂಕಷ್ಟ ಚತುರ್ಥಿಗಳಲ್ಲಿಯೂ ಈ ನಿಯಮ ಪಾಲನೆ ಆಗಲೇಬೇಕು. ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಉತ್ತರಾಭಿಮುಖವಾಗಿ ಮುಖ ಮಾಡಿ ಪೂಜಿಸಬೇಕು ಗಣಪತಿಯನ್ನ. ಇದು ಒಂದು ರೂಢಿ. ಚೈತ್ರ ಮಾಸದ ಸಂಕಷ್ಟಿ ವ್ರತದ ಬಗ್ಗೆ ತಿಳ್ಕೊಂಡ್ರಲ್ಲ ಸ್ನೇಹಿತರೆ, ವಿಡಿಯೋಕ್ಕೊಂದು ಲೈಕ್ ಕೊಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇತರರಿಗೆ ಶೇರ್ ಮಾಡಿ. ಮುಂದಿನ ಒಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೇನೆ. ನಮಸ್ಕಾರ.